ನಮಸ್ಕಾರ. ನಾನು ಕಲ್ಲಪ್ಪನ ಸಾಯಂಕಾಲದ ನಡಿಗೆಯನ್ನ ಮಾಡ್ತಿದ್ದೆವು, ವಾಕಿಂಗ್ ಮಾಡ್ತಿದ್ದೆವು. ನಾವು ಮಾಡುವಂಥ ರಸ್ತೆಯ ಎರಡೂ ಬದಿಯಲ್ಲಿ ದೊಡ್ಡ ದೊಡ್ಡ ಮರಗಳು ಬೆಳೆದಿದ್ದವು. ಆ ಎರಡೂ ಮರಗಳು ಹೆಂಗಾಗ್ಬಿಟ್ಟವು ಅಂದ್ರೆ ಎರಡೂ ಹಿಂಗ್ ಸೇರಿ ಆ ರಸ್ತೆಗೆ ಚಾವಣಿಯನ್ನ ನಿರ್ಮಿಸಿದವು. ಆ ರಸ್ತೆಯಲ್ಲಿ ಹೋಗುವುದೇ ಒಂದು ಆನಂದ. ರಸ್ತೆ ತುಂಬೆಲ್ಲ ನೆರಳು, ಹಾಗೆ ಬೆಳಕು ಸುಡ ಬೆಳಕು ಕೂಡ ಕಡಿಮೆ ಇತ್ತು ಅಲ್ಲಿ. ಯಾಕಂದ್ರೆ ಬೆಳಕನ್ನು ಕೂಡ ಬರದಷ್ಟು ದಟ್ಟವಾಗಿ ಆ ಗಿಡಗಳು ಒಂದಕ್ಕೊಂದು ಸೇರಿಕೊಂಡು ಬೆಸೆದುಕೊಂಡಿದ್ದವು. ಕಲ್ಲಪ್ಪಣ್ಣ ಹೇಳ್ತಾ ಹೊಂಟಿದ್ದ, ನಾನು ಕೇಳ್ತಾ ಹೊಂಟಿದ್ದೆ. ನೋಡು ತಮ್ಮ, ಈ ಗಿಡಗಳ ಕಚ್ಚದಾಗ ಈ ಕಡೆ ಒಂದ್ ದಂಡಿಗಿದ್ದು, ಈ ಕಡೆ ಒಂದು ದಂಡಿಗಿದ್ದು, ಒಂದ್ ನಾಲ್ಕೈದು ವರ್ಷದಾಗ ಬೆಳೆದು ಎಂಟತ್ತು ವರ್ಷನ್ಯಾಗ ಕೂಡುದು ನೋಡ್ತಮ್ಮ ಅಂತ. ಈ ಕಡೆ ದಂಡಿಗಿದ್ದ ಗಿಡ, ಈ ಕಡೆ ದಂಡಿಗಿದ್ದ ಗಿಡ ಎಂಟತ್ತು ವರ್ಷನಲ್ಲಿ ಎರಡೂ ಸೇರಿ ಯಾತ್ರಿಕರಿಗೆ, ಪ್ರಯಾಣಿಕರಿಗೆ, ನಮ್ಮಂತ ದಾರಿ ಹೋಕರಿಗೆ ನೆರಳನ್ನ ನೀಡಕತ್ತಾವು. ಒಂದಕ್ಕೊಂದು ಎಷ್ಟು ಸೇರ್ಬಿಟ್ಟವಂದ್ರ ಅವು ಒಂದರ ಗಿಡದ ಇನ್ನೊಂದು ಗಿಡ ಸೇರ್ಕೊಂಡು ಬೆಸೆದುಕೊಂಡ್ಬಿಟ್ಟವ. ಅಷ್ಟು ಅದ್ಭುತವಾದ ಒಂದು ಚಾವಣಿಯನ್ನ ನಿರ್ಮಿಸಿ ಗಿಡಗಳು. ನಾವೇ ಮನುಷ್ಯರು ಒಂದೇ ಕುಟುಂಬದಾಗ ಕೂಡ್ತೀವಿ, ಒಂದೇ ಜಾಗದಾಗ ಇರ್ತೀವಿ, ಬೆಳಿತೀವಿ. ಬೆಳಿತಾ ಬೆಳಿತಾ ನಾವು ಕಡೆಕಾಗಿ ಹೋಗ್ತೀವಿ, ಕೂಡೋದಿಲ್ಲ. ಇವು ಮರಗಳು ಕಡೆಕಿದ್ರು ಕೂಡ ಬೆಳೆದಂಗ ಕೂಡುದು, ಮನುಷ್ಯರು ಮಾತ್ರ ಬೆಳೆದಂಗ ಅಗಲ್ತಾರ ಅನ್ನೋ ಮಾತು ಕಲ್ಪನೆ ಹೇಳ. ಅದು ಸಹಜ ಅನ್ನಿಸ್ತು ನನಗ. ಮರಗಳು ಕೂಡೋದು ಸಹಜ, ಮನುಷ್ಯರು ಅಗಲೋದನು ಸಹಜ. ಆದ್ರೆ ಅಗಲುವಂತ ಸಂದರ್ಭದಲ್ಲಿ ಯಾವ ಮನೋಭಾವದಿಂದ ನಾವು ಬೇರೆ ಆಗ್ತೀವಿ ಅನ್ನೋದು ಮುಖ್ಯ. ಅದು ಬಹಳ ಮುಖ್ಯ ಆಗ್ತದೆ. ಯಾಕಂದ್ರ ನಮ್ಮ ಬೆಳವಣಿಗೆಯಿಂದ ನಾವು ಇನ್ನೊಂದು ಕುಟುಂಬವನ್ನು ನಿರ್ಮಿಸ್ತೀವಿ. ಮಕ್ಕಳು ಒಂದು ಕುಟುಂಬದಾಗ ಹುಟ್ಟಿದಾಗ ಅವು ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾರೆ. ದೊಡ್ಡವಾದ ನಂತರ ಅವನು ಮುಂದೆ ಮದ್ವೆ ಆಗ್ತಾವ. ಮದ್ವೆ ಆದ ನಂತರ ಅವ್ರಿಗೆ ಮಕ್ಳು ಆಗ್ತಾವ, ಅವ್ರದೇ ಒಂದು ಕುಟುಂಬ ಆಗ್ತದ ಅವಾಗ. ಹಾಗೆ ಅವ್ರು ಬೇರೆ ಆಗ್ತಾರೆ. ಆ ಬೇರೆ ಆಗುವ ಸಂದರ್ಭದಲ್ಲಿ ಮನಸ್ಸುಗಳನ್ನ ಬೇರೆ ಮಾಡ್ಕೊಂಡು ಹೋಗ್ತಾರಲ್ಲ, ಅದು ತಪ್ಪು. ಮನಸ್ಸು ಕೂಡಿರಬೇಕು, ನಾವು ಬೇರೆ ಆಗಿರ್ಬೇಕು, ತಪ್ಪೇನದು. ಮನಸ್ಸನ್ನ ಬೇರೆ ಇರಿಸಿಕೊಂಡು ಕೂಡಿದ್ರೂ ಉಪಯೋಗ ಇಲ್ಲ.
ಮನಸ್ಸು ಬೇರೆ ಆಗ್ಬಾರ್ದು. ಮನಸ್ಸು ಯಾಕೆ ಬೇರೆ ಆಗ್ತದ? ಅದೇ ಆಸ್ತಿ ಹಂಚಿಕೆ ವಿಷಯಕ್ಕಾಗಿರಬಹುದು, ಏನೋ ಒಂದಿಷ್ಟು ವೈಮನಸ್ಸುಗಳಿರ್ಬೋದು, ಹಾಗಾಗಿ ಅಲ್ಲಿ ಬೇರೆ ಆಯ್ತು. ಇನ್ನೊಂದು ಕಾರಣಕ್ಕಾಗಿ ಮನುಷ್ಯರು ಬೇರೆ ಆಗ್ತಾರೆ. ಏನಂದ್ರೆ, ಒಂದೇ ಊರಾಗ ಕೂಡಿ ಬೆಳೆದಿರ್ತೀವಿ, ಒಂದೇ ಶಾಲೆಯಾಗ ಓದಿರ್ತೀವಿ, ಎಲ್ಲ ಮಾಡಿರ್ತೀವಿ, ಒಂದೇ ಮಿತ್ರ ಬಳಗ ಇರ್ತದ. ಆದ್ರೆ ನಾವು ಸ್ವಲ್ಪ ಓದಿ ಮುಂದೆ ಉನ್ನತ ಹುದ್ದೆಗೆ ಸೇರಿ ಮತ್ತೊಂದು ಜ ಪರಿಸರಕ್ಕೆ ಹೋಗ್ಬಿಡ್ತೀವಿ, ಮತ್ತೊಂದು ಜಾಗಕ್ಕೆ ಹೋಗ್ಬಿಡ್ತೀವಿ. ಹೋದಾಗ ಅಲ್ಲಿ ಮತ್ತೆ ಗೆಳೆಯರು ತರ ಇವರನ್ನು ಇವರಿಂದ ನಾವು ದೂರ ಆಗಿರ್ತೀವಿ. ಆದಂಥ ಸಂದರ್ಭದಲ್ಲಿ ಇಲ್ಲಿ ಕೂಡ ಮನಸ್ಸು ಬೇರೆ ಆಗ್ಬಾರ್ದು, ಮನಸ್ಸು ಬೇರೆ ಆಗ್ಬಾರ್ದು. ಆ ಬಾಲ್ಯಕಾಲದ ಮಿತ್ರರು ನಮ್ಮಿಂದ ದೂರ ಆಗಿರ್ಬೋದು, ಅವರಿಂದ ನಾವು ದೂರ ಆಗಿರ್ಬೋದು. ಆದರೆ ನಮ್ಮ ಮನಸ್ಸಿನಲ್ಲಿ ನಾನು ಉನ್ನತ ಹುದ್ದೆಯಲ್ಲಿರುವವನು, ನಾನು ಹಂಗೆ, ನಾನು ಹೀಗೆ, ಅವನು ಏನೂ ಇಲ್ಲ ಅನ್ನೋ ಭಾವನೆ ಬಂತು, ಅದು ಮನಸ್ಸು ಬೇರೆ ಆದಕ್ಕೆ. ಬಹಳಷ್ಟು ಜನ ಹಂಗೆ ಮನಸ್ಸು ಬೇರೆ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಬೇರೆ ಆಗೋದಕ್ಕೆ ಅಲ್ಲ, ಮನಸ್ಸನ್ನು ಬೇರೆ ಮಾಡ್ಕೋತಾರ. ಅವ್ರು ಬಂದ್ರು ಇವರು ಗೊತ್ತಿದ್ದು ಗೊತ್ತಿಲ್ಲ ಅನ್ನಂಗಿರ್ತಾರೆ, ಇಲ್ಲ ತಮ್ಮ ಬರನೇ ಹೆಚ್ಚಿಗೆ ಕೊಚ್ಕೊಳ್ತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದ ಮನುಷ್ಯನಿಗೆ ಬೆಲೆ ಬರುವುದಿಲ್ಲ. ಬೇರೆ ಯಾದರೂ ಕೂಡಿ ಇರುವಂತೆ ನಾವು ಕೂಡಿ ಇರಬೇಕು. ಮನದಲ್ಲಿ ಸರಳ ಇರಬೇಕು, ಮನದಲ್ಲಿ ಒಂದಾಗಿರ್ಬೇಕು. ಅದೆಷ್ಟೋ ಸಂದರ್ಭದೊಳಗೆ ನಾವು ಅದೆಷ್ಟೋ ಸಂಬಂಧಗಳನ್ನ ದೂರಕ್ಕೆ ಹೋಗ್ಬೇಕು. ಜೀವನದ ಅನಿವಾರ್ಯ ಆದದ್ದು. ಈ ಜೀವನದ ಅನಿವಾರ್ಯವಲ್ ಅಂತಲ್ಲಿ ನಾವು ದೂರ ಸಾಕ್ತೀವಿ, ಸಾಕೋದ್ ತಪ್ಪಲ್ಲ. ಆದ್ರ ಮನಸ್ಸು ಕೆಡಿಸ್ಕೊಂಡು ದೂರ ಆಗ್ತೀವಲ್ಲ, ಅದ ಅಂತ. ಮನಸ್ಸು ಕೆಡದೆ ದೂರ ಆದರೆ ಅದು ದೂರ ಆದಂತೆ ಅಲ್ಲ. ಆ ಗಿಡಗಳು ಈ ದಂಡಿಗಿದ್ದು ಈ ದಂಡಿಗಿದ್ದು ಗಿಡಗಳು ಮುಂದೊಂದಿನ ಒಂದಾದವು. ನಾವು ಒಂದಾದವರು ದೂರ ಆಗ್ತೀವಿ. ಒಂದಾಗಿರ್ತಕ್ಕಂಥ ನಾವು ದೂರ ಆಗಿಬಿಡ್ತೀವಿ. ಆದರೆ ದೂರ ಆದರೆ ನಮ್ಗೆ ನೋವಿಲ್ಲ. ಒಬ್ಬ ವ್ಯಕ್ತಿಗೆ ಯಾವಾಗ ನೋವಾಗ್ತದ ಅಂತಾರ, ದೂರ ಆದಂತ ವ್ಯಕ್ತಿ ಮನದಿಂದ ದೂರ ಆದ ನೋವಾಗ್ತದ. ಮನಸ್ಸು ಕೆಡಿಸ್ಕೊಂಡು ದೂರ ಆದೇವಲ್ಲ, ಅವಾಗ ತ್ರಾಸ ಆಗ್ತದ. ಅದು ಆಗ್ಬಾರ್ದು, ಆಗದಂತೆ ನಾವು ನೋಡ್ಕೊಳ್ಬೇಕು. ಕೆಲವೊಂದ್ ಸರಿ ಅಪಾರ್ಥಗಳಾಗ್ತವ, ಏನೂ ಮಾಡೋಕ್ಕಾಗಲ್ಲ.
ನೀವು ಸರಳ ಇರ್ತೀರಿ, ಏಕರೀತಿ ವ್ಯಕ್ತಿ ಅಪಾರ್ಥ ಮಾಡ್ಕೊಂಡು ಬರ್ತಾರ. ಯಾವಾಗ ತಟಸ್ಥ ಅಂತ ಸುಮ್ಮನೆ ಇರೋದೊಂದು ಕೊಟ್ರೆ ಮತ್ತೇನು ಮಾಡಕ್ ಹೋಗ್ಬಾರ್ದು. ಎಲ್ಲ ಆ ಅಪಾರ್ಥವನ್ನ ತಿಳಿಪಡಿಸುವಂತ ಕೆಲಸ ನಿಮ್ಮಿಂದ ಆಗಬಾರ್ದು, ನಿಮ್ಮಿಬ್ಬರಿಗೂ ಆತ್ಮೀಯರಾಗಿರ್ತಕ್ಕಂಥ ಮತ್ತೊಬ್ಬರಿಂದ ಆಗ್ಬೇಕಲ್ಲಿ. ಅಂದ ಯಾಕಂದ್ರೆ ನಿಮ್ ಅಪಾರ್ಥ ಮಾಡ್ಕೊಂಡ ಸಂದರ್ಭದಲ್ಲಿ ನಿಮ್ಮ ಮೇಲಿನ ನಂಬಿಕೆ ದೂರ ಆಗಿರ್ತದೆ. ನೀವು ಏನು ಹೇಳಿದ್ರು ಅವ್ರು ಕೇಳಂತ ಸ್ಥಿತಿ ಇರಲ್ಲ. ನಿಮ್ಮಿಬ್ಬರ ಮಧ್ಯದಲ್ಲಿ ನಿಮ್ಮಿಬ್ಬರಿಗೂ ಆಪ್ತವಾಗಿರ್ತಕ್ಕಂಥ ವ್ಯಕ್ತಿ ಏನಿರ್ತಾರಲ್ಲ, ಆ ವ್ಯಕ್ತಿಯ ಮೂಲಕ ಒಂದು ಸಂಧಾನ, ಅಪಾರ್ಥವನ್ನು ದೂರ ಮಾಡುವ ಒಂದು ಪ್ರಯತ್ನ ಆಯ್ತು ಅಂದ್ರೆ ಅಲ್ಲಿ ಸರಿ ಆಗ್ತದೆ ಮತ್ತೆಲ್ಲಾನು. ಈ ಸರಿ ಮಾಡಿಕೊಳ್ಳುವುದನ್ನು ಕೂಡ ನಾವು ಮರಿಬಾರ್ದು. ಯಾಕಂದ್ರೆ ಕೆಲವೊಂದು ಅಪಾರ್ಥಗಳನ್ನ ನಾವು ಸರಿ ಮಾಡ್ಬೇಕಾಗ್ತದ, ಸರಿ ಮಾಡಿಕೊಂಡು ಮುಂದೆ ಸಾಗ್ಬೇಕಾಗಿರ್ತದೆ. ಅವು ಹಂಗೆ ಬಿಟ್ಟೆವು ನಮ್ಮ ಜೀವನಕ್ಕೂ ಮಾರಕ, ಅವ್ರ ಜೀವನಕ್ಕೂ ಮಾರಕ ಆಗ್ತದೆ. ಹಂಗ ಆಗ್ಬಾರ್ದು. ಧನ್ಯವಾದಗಳು.